Davanagere ನಗರದ ಪಿಜೆ ಬಡಾವಣೆಯಲ್ಲಿ 4.16 ಎಕರೆ ಭೂಮಿ ವಕ್ಫ್ ಮಂಡಳಿಗೆ ಸೇರಿದೆ ಎನ್ನುವ ವಿಚಾರಕ್ಕೆ ಸಂಬಂಧಿಸಿದಂತೆ ದೂಡಾ ಅಧ್ಯಕ್ಷ ದಿನೇಶ್ ಕೆ ಶೆಟ್ಟಿ, ತಹಶೀಲ್ದಾರ್ ಅಶ್ವಥ್, ಪಾಲಿಕೆ ಸದಸ್ಯರ ನೇತೃತ್ವದಲ್ಲಿ ಬಡಾವಣೆಯ ಶ್ರೀರಾಮ ದೇವಸ್ಥಾನದ ಮುಂಭಾಗ ನಾಗರಿಕರ ಸಭೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಸಭೆಯಲ್ಲಿ ಮಾತನಾಡಿದ ತಹಶೀಲ್ದಾರ್ ಅಶ್ವಥ್, ತಾಂತ್ರಿಕ ದೋಷದಿಂದ ಗೊಂದಲ ಉಂಟಾಗಿದ್ದು, ಇನ್ನೆರಡು ದಿನಗಳಲ್ಲಿ ಸ್ಪಷ್ಟ ಉತ್ತರ ಸಿಗಲಿದ್ದು, ನಂತರ ಸಾರ್ವಜನಿಕರು ಸರ್ಕಾರದ ದಾಖಲೆಗಳನ್ನು ಪಡೆದುಕೊಳ್ಳಬಹುದು ಎಂದರು. ಇನ್ನೊಂದು ವಾರದಲ್ಲೇ ಎಲ್ಲ ಸಮಸ್ಯೆ ಬಗೆಹರಿಯಲಿದ್ದು, ಗೊಂದಲ ನಿರ್ಮಾಣ ಮಾಡುವ ಕೆಲಸವನ್ನ ಯಾರೂ ಮಾಡಬಾರದು ಎಂದರು.
ಹಂಗಿದ್ರೆ ಯಾಕೆ ದಿಶಾಂಕಲ್ಲಿ 53 ತೋರಿಸ್ತಾ ಇದೆ ಅಂದರೆ, ದಿಶಾಂಕಿಗೆ ಪಾಪ್ಯುಲೇಟ್ ಆಗಿಲ್ಲ ಈ ಏರಿಯಾ, ಅರ್ಥ ಆಯ್ತಾ? ಸೊ ಇದು ಒಂದು clarification. First of all, this survey number is 48, not 53. ನಾವು ಕೂತಿರೋ ಜಾಗ ಯಾವ ದಾಖಲೆ ಪ್ರಕಾರ ಅಂತಂದ್ರೆ, ನಮ್ಮಲ್ಲಿರುವಂತಹ ಮೂಲ ಸರ್ವೆ ದಾಖಲೆಗಳು, ಮೂಲ ಕಂದಾಯ ದಾಖಲೆಗಳ ಪ್ರಕಾರ ಹಾಗೂ ಕಾರ್ಪೊರೇಷನಲ್ಲಿ ಅವತ್ತಿಗೆ ಮುನ್ಸಿಪಾಲಿಟಿ ಅಂತ ಕರಿತಾ ಇದ್ರು, ಅವ್ರ ಹತ್ರ ಅವರೇ ರಿಕ್ವೆಸ್ಟ್ ಕೊಟ್ಟು ಅಕ್ವಿಷನ್ ಆಗಿರೋದು ಇದು. ಸೊ ನಂತರ ಸರ್ವೆದಲ್ಲಿ ಸರ್ವೆ ರೂಲ್ಸ್ಗಳ ಪ್ರಕಾರ 52 ಇದೆ, 54 ಇದೆ, 53 ಮಿಸ್ ಆತಲ್ಲ ಇಲ್ಲಿ ಖರಾಬಿಗೆ ತಂದು. ಸೊ ಅದನ್ನೇನು ಮಾಡ್ತಾರೆ, ಈ ಗ್ರಾಮಕ್ಕೆ ಅವತ್ತಿಗೆ ಲಾಸ್ಟ್ ಸರ್ವೆ ನಂಬರ್, ಅಕೈರು ಸರ್ವೆ ನಂಬರ್ ಅಂತ ಕರಿತೀವಿ. ಆ ಲಾಸ್ಟ್ ಸರ್ವೆ ನಂಬರ್ 162 ಇತ್ತು. 162ರಲ್ಲಿ 4 ಎಕರೆ 25 ಗುಂಟೆ ಕಬ್ರಸ್ಥಾನ ಇದೆ. ಅದು ಎಲ್ಲಿದೆ ಅಂತಂತಂದ್ರೆ ಈ PB ರೋಡಲ್ಲಿ ಇದರ ಅಪೋಸಿಟ್, ಅದು ಸರ್ವೆ ನಂಬರ್ 85 ಪಕ್ಕ. ಅಂದ್ರೆ ಅವತ್ತಿನ ತೋಟಗಾರಿಕೆ ಇಲಾಖೆ ಅಪೋಸಿಟ್, ಅವತ್ತಿನ 162 ಅದು ಅವತ್ತಿಗೆ ಅದು ಕಬರಸ್ಥಾನಕ್ಕೆ ಅವತ್ತಿಗೆ ಇತ್ತದು. ಅದು ಕಬರಸ್ಥಾನಕ್ಕೆ ಹೆಂಗ್ ಬಂತು? ಕಬರಸ್ಥಾನಕ್ಕೆ ನಮ್ಮಿಂದ ಕೊಟ್ಟಂತ ಲ್ಯಾಂಡ್, ಅಂದ್ರೆ ಸರ್ಕಾರದಿಂದ ಕಬ್ರಸ್ಥಾನಕ್ಕೆ ಗ್ರಾಂಟ್ ಆದಂಥ ಲ್ಯಾಂಡ್ ಕಬ್ರಸ್ಥಾನ ಅವತ್ತಿಗೂ ಇತ್ತಲ್ಲಿ. ಸೊ ಇವ್ರೇನ್ ಮಾಡ್ತಾರೆ ಸರ್ವೇದಲ್ಲಿ, ಸರ್ವೆ ಅಧಿಕಾರಿಗಳು ಈ 53 ಇಲ್ಲಿ ರದ್ದಾಗಿತ್ತಲ್ಲ, ಕ್ರೋನಾಲಜಿ ಮಿಸ್ ಆಗಬಾರ್ದು ಅಂತ, ಅಸೆಂಡಿಂಗ್ ಆರ್ಡರ್ ಮಿಸ್ ಆಗಬಾರ್ದು ಅಂತ ಹೇಳಿ ಈ 53ನ್ನ 162ಕ್ಕೆ ಸೇರಿಸ್ತಾರೆ. ಅಂದ್ರೆ 162 ಹೊಡೆದಾಕಿ ಅದನ್ನ 53 ಅಂತ ಮಾರ್ತಾರೆ. ಅರ್ಥ ಆಯ್ತಾ? ಅದು 53 ಬೇಸಿಕಲಿ ಅದು 162, ಅದು ಕೊನೆ ನಂಬರ್ ಆಗಿದ್ರಿಂದ ಅದನ್ನು ಹೊಡೆದಾಕ್ತಾರೆ. ಹೊಡೆದಾಕಿ ಈ 53 ಏನಿತ್ತಲ್ಲ ಇದನ್ನ 53 ನಂಬರ್ ಮಿಸ್ ಆಗಬಾರ್ದು ಅಂತ ಅಲ್ಲಿ ಕೊಡ್ತಾರೆ. ಯಾವಾಗಲೂ ಹಂಗೆ ಮಾಡೋದು ಸರ್ವೆ ರೂಲ್ಸ್ ಪ್ರಕಾರ. ಸೊ ಅಲ್ಲಿಗೆ 53 ಅಂತಂತ ಮಾಡಿದ್ರು. ಆದರೆ ಅದು ಒಂದು ಊರಿಗೆ ಒಂದು ನಕ್ಷೆ ಇರುತ್ತೆ, ಅದನ್ನು ಗ್ರಾಮ ನಕ್ಷೆ ಅಂತೀವಿ. ಗ್ರಾಮ ನಕ್ಷೆದಲ್ಲಿ ಇದು ಚೇಂಜ್ ಆಗಲಿಲ್ಲ ಅವತ್ತಿಂದನೂ, 50ನೇ ಇಸ್ವಿಗಳಿಂದನೂ ಚೇಂಜ್ ಆಗಲಿಲ್ಲ, ಅದು ಹಂಗೆ ಬಂತು. ಏನು ಇವತ್ತಿನ ಗ್ರಾಮ ನಕ್ಷೆ ಇತ್ತಲ್ಲ ಅದ್ರ ಪ್ರಕಾರನೇ ನಮ್ಮ ದಿಶಾಂಕ್ ಆ್ಯಪಲ್ಲೂ ಪಾಪ್ಯುಲೇಟ್ ಆಗಿ ಅದು ತಾಂತ್ರಿಕ ತೊಂದರೆ ಅಷ್ಟೇ. ಹಾಗಾಗಿ ಈಗ ನಾವು ಸರ್ಕಾರಕ್ಕೆ ಅಂದರೆ ಸರ್ವೆ ಕಮಿಷನರ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಪ್ರಸ್ತಾವನೆಯನ್ನು ಸಲ್ಲಿಸಿದ್ದಾರೆ. ಇದನ್ನು 48 ಅಂತ ಇನ್ಮೇಲೆ ದಿಶಾಂಕಲ್ಲಿ ಶಾರ್ಟ್ಲಿ ಬರ್ತದೆ. ಅದು ಏನಿದೆ ನಮ್ಮ ಅಲ್ಲಿ ಏನು ಕಬರಸ್ಥಾನ ಇದೆ ಅದು ಯಾಸ್ ಸಚ್ 53 ಆಗಿರುತ್ತೆ. 53 85 ಸೇರ್ಕೊಂಡು ಕಬರಸ್ಥಾನ ಅದು 5 ಎಕರೆ ಸಮಥಿಂಗ್ ಗುಂಟಾಸ್ ಅಷ್ಟೇನೆ, ಸಿಂಪಲ್. ಇದು ದಿಶಾಂಕ್ ಟೆಕ್ನಿಕಲಿ ತೊಂದರೆಯಿಂದ, ಈ ದಿಶಾಂಕ್ ತೊಂದರೆಯಿಂದ ಮತ್ತೆ ಗ್ರಾಮ ಬಡಾವಣೆಯಲ್ಲಿ ಅವತ್ತಿಗೆ ನಕ್ಷೆ ಚೇಂಜ್ ಆಗಬೇಕಿತ್ತು, ಅದಾಗ್ದೇ ಉಳ್ಕೊಂಡಿತ್ತು ಅಷ್ಟೇ. ಅಷ್ಟು ಬಿಟ್ಟರೆ ಈ ವಿಚಾರದ ಬಗ್ಗೆ ಏನು ಆತಂಕ ಪಡುವಂಥ ಅವಶ್ಯಕತೆ ಇಲ್ಲ, ಸಿಂಪಲ್.